ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಗುಗ್ಗರಿ ಕೆಂಚವ್ವ ತೊರೆಯಪ್ಪ. ಗುಗ್ಗರಿ ಕೆಂಚವ್ವ ತಳುಕಿನ ಜನರೆಲ್ಲರ ನಾಲಿಗೆಗೆ ವಸ್ತುವಾಗಿದ್ದಳು. ಆದರೆ ಅವಳ ನಾಲಿಗೆ ಉಳಿದವರೆಲ್ಲರನ್ನೂ ಮೂಲೆಗುಂಪು ಮಾಡಿತು. ಅವಳನ್ನು ಕಂಡರೆ ಹೆದರಿದಿದ್ದವರು ಊರಿನಲ್ಲಿಯೇ ಅಪರೂಪ. ಅವಳು ಅಂತಹ ಗಂಡು ಬೀರಿ. ಊರಿನ ಗಂಡಸರು ಸಹ ಅವಳ ಬಾಯಿಗೆ ಹೆದರುತ್ತಿದ್ದರು. ಅವಳ ಬಾಯಿಂದ ಬರುತ್ತಿದ್ದ ಮಾತುಗಳೆಲ್ಲವೂ ಸೊಂಟದ ಕೆಳಗಿನ ಮಾತುಗಳೇ. ಆದ್ದರಿಂದ ಮರ್ಯಾದಸ್ಥರು ಆಕೆಯ ಹತ್ತಿರಕ್ಕೆ ಹೋಗುತ್ತಿರಲಿಲ್ಲ. ಬಾಲವಿಧವೆಯಾದ ಕೆಂಚವ್ವ ಒಂದು ಸಣ್ಣ ಅಂಗಡಿ ಇಟ್ಟುಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದಳು. ಮನೆಯಲ್ಲಿದ್ದ ಆ ಅಂಗಡಿಯಲ್ಲಿ ಹೆಚ್ಚು ವ್ಯಾಪಾರವೇನೂ ಆಗುತ್ತಿರಲಿಲ್ಲ. ಆದರೆ ಸುಗ್ಗಿಯ ಕಾಲದಲ್ಲಿ ಆಕೆ ಹುರಳಿ, ಕಡಲೆ, ಅಲಸಂದೆ ಕಾಳು ಮೊದಲಾದವುಗಳ ಗುಗ್ಗರಿಯನ್ನು ಹೊತ್ತು ಕಣಗಳಿಗೆ ಹೋಗಿ ಮಾರುತ್ತಿದ್ದಳು. ಬೆಳೆದವರು ತಿನಿಸನ್ನು ಪಡೆದು ಧಾರಾಳವಾಗಿಯೇ ಅವಳಿಗೆ ಕಾಳು ಕಾಳನ್ನು ನೀಡುತ್ತಿದ್ದರು. ಇದೇ ಅವಳ ಮುಖ್ಯ ಕಸುಬಾಗಿತ್ತು. ಆದ್ದರಿಂದಲೇ ಆಕೆಯನ್ನು ಎಲ್ಲರೂ ಗುಗ್ಗರಿ ಕೆಂಚವ್ವ ಎಂದೇ ಕರೆಯುತ್ತಿದ್ದರು. ಮಕ್ಕಳು ಮರಿಗಳಾದರೂ ಇಲ್ಲದ ಆ ವಿಧವೆ ಸಿಕ್ಕಷ್ಟರಿಂದಲೇ ತೃಪ್ತಳಾಗಿರುತ್ತಿದ್ದಳು. ನಿತ್ಯ ತೃಪ್ತಳಾದ ಆಕೆ ಯಾರಲ್ಲಿಯೂ ಏನನ್ನು ಬೇಡ ಹೋದವಳಲ್ಲ. ಅವಳ ಗಂಡು ಬೀರಿತನಕ್ಕೆ ಇದೂ ಒಂದು ಮುಖ್ಯ ಕಾರಣವಾಗಿತ್ತು. ಅವಳು ಯಾರನ್ನೂ ಲಕ್ಷ್ಯ ಮಾಡುತ್ತಿರಲಿಲ್ಲ. ಊರಿನಲ್ಲಿ ಪುಂಡಾಗ್ರೇಸರನೆಂದು ಹೆಸರುವಾಸಿಯಾಗಿದ್ದ ತೊರೆಯಪ್ಪ ಈ ಕೆಂಚವ್ವನನ್ನು ಮೋಹಿಸಿದ. ಕರ್ಮ ಧರ್ಮ ಸಂಯೋಗದಿಂದ ಅವರಿಬ್ಬರಿಗೂ ಗೆಳೆತನವಾಯಿತು. ತೊರೆಯಪ್ಪನಿಗೂ ಅಗಾಡಿ ಪಿಚಾಡಿ ಏನೂ ಇರಲಿಲ್ಲ. ಹೆಸರಾಂತ ಆ ಪುಂಡನಿಗೆ ಹೇಳಿಕೊಳ್ಳುವಂತಹ ಕೆಲಸವೇನೂ ಇರಲಿಲ್ಲ. ಅವನ ಎರಡು ಹೊತ್ತಿನ ಊಟ ಹೇಗೆ ಸಾಗುತ್ತಿತ್ತೋ ಯಾರಿಗೂ ಗೊತ್ತಿರಲಿಲ್ಲ. ಕಂತೆಗೆ ತಕ್ಕ ಬೊಂತೆ ಎನ್ನುವಂತೆ ಆ ಗಂಡು ಬೀರಿಗೂ ಈ ಪುಂಡನಿಗೂ ಸ್ನೇಹವಾಯಿತು. ಅವಳ ಸ್ನೇಹವಾದ ಮೇಲೆ ತೊರೆಯಪ್ಪನಿಗೆ ಊಟ ತಿಂಡಿಗಳಿಗಾಗಲಿ ನೆಲೆಸಲು ನೆಲೆಗಾಗಲಿ ಯೋಚನೆ ಇಲ್ಲದಂತಾಯಿತು. ಕೆಂಚವ್ವ ಹಾಕಿದ ಕೂಳನ್ನು ಗಂಟಲು ಮಟ್ಟ ತಿನ್ನುವುದು, ಅದು ಅರಗುವುದಕ್ಕಾಗಿ ಸಿಕ್ಕ ಸಿಕ್ಕವರೊಡನೆ ಜಗಳವಾಡುವುದು, ಆಗಾಗ ತೋಟ ತುಡಿಕೆಗಳಲ್ಲಿ ಓಡಾಡಿ ಹಣ್ಣು ಕಾಯಿಗಳನ್ನು ಎತ್ತಿಕೊಂಡು ಬರುವುದು, ಇದೇ ಅವನ ದಿನಚರಿ. ಅವನೇನು ಹೆಚ್ಚು ಕಳ್ಳತನವನ್ನು ಮಾಡುತ್ತಿರಲಿಲ್ಲ. ತಾತ್ಕಾಲಕ್ಕೆ ಬೇಕಾಗುವಷ್ಟನ್ನು ಮಾತ್ರ ತೆಗೆದುಕೊಂಡು ಹೋಗುತ್ತಿದ್ದ. ಆದ್ದರಿಂದ ಅವನು ಸಿಕ್ಕಿಬಿದ್ದರೂ ಯಾರೂ ಅವನನ್ನು ದಂಡಿಸುತ್ತಿರಲಿಲ್ಲ.
ಮನೆಗಳಲ್ಲಿ ಮಕ್ಕಳು ರಚ್ಚೆ ಹಿಡಿದರೆ, ನೋಡು, ನೀನು ರಚ್ಚೆ ಹಿಡಿದರೆ ತೊರೆಯಪ್ಪನಿಗೆ ಹಿಡಿದುಕೊಡುತ್ತೇನೆ ಎಂದು ಹೇಳಿದರೆ ಸಾಕು, ಸದ್ದು ಅಡಗಿ ಹೋಗುತ್ತಿತ್ತು. ಮಕ್ಕಳಿರಲಿ, ದೊಡ್ಡವರು ಸಹ ಅವನ ತಂಟೆಗೆ ಹೋಗಲು ಹೆದರುತ್ತಿದ್ದರು. ಅವನಿಂದ ಆದಷ್ಟು ದೂರವಿರುತ್ತಿದ್ದರು. ಏನು ಕಾರಣವೋ ಏನೋ. ಒಂದು ದಿನ ಕೆಂಚವ್ವನಿಗೂ ತೊರೆಯಪ್ಪನಿಗೂ ಜಗಳ ಹುಟ್ಟಿತು. ಒಂದು ಬಿರುಗಾಳಿ, ಮತ್ತೊಂದು ಸುಂಟರಗಾಳಿ. ಅವುಗಳನ್ನು ತಡೆಯಲು ಯಾರಿಂದ ಸಾಧ್ಯ? ಕಟ್ಟೆಯೊಡೆದ ಪ್ರವಾಹದಂತೆ ಇಬ್ಬರ ಬೈಗುಳದ ಪ್ರವಾಹವು ನಿರರ್ಗಳವಾಗಿ ಹರಿಯುತ್ತಿದೆ. ಅಚ್ಚ ಸಂಸ್ಕೃತದ ಬೈಗುಳ ಕೇಳುವವರ ಕಿವಿಗಳನ್ನು ಪಾವನಗೊಳಿಸುತ್ತಿವೆ. ಅವರ ಘೋರ ಕದನದಲ್ಲಿ ಕೆಂಚವ್ವನ ಸೀರೆ ಅರ್ಧ ಹರಿದು ಹೋಗಿದ್ದರೆ ತೊರೆಯಪ್ಪನ ಬಟ್ಟೆಗಳೆಲ್ಲ ಚಿಂದಾಪಿಂದಿಯಾಗಿವೆ. ಅವರನ್ನು ಸಮಾಧಾನ ಮಾಡುವವರು ಯಾರು? ಅವರ ಜಗಳದ ಮಧ್ಯಪ್ರವೇಶ ಮಾಡಲು ಊರಿನಲ್ಲಿ ಯಾರಿಗೂ ಧೈರ್ಯವಿಲ್ಲ. ಹಣಾಹಣಿ ಕೇಶಾಕೇಶಿಗಳಾಗಿ ರಸ್ತೆಯುದ್ದಕ್ಕೂ ಜಗಳವಾಡುತ್ತಾ ಇವರ ಮೆರವಣಿಗೆ ಸುಬ್ಬಣ್ಣನವರ ಮನೆ ಮುಂದಕ್ಕೆ ಬಂತು. ರಸ್ತೆಯ ಪಕ್ಕದ ಮನೆಯಲ್ಲಿದ್ದವರೆಲ್ಲ ತಮಗೇನು ವಿಪತ್ತು ಎಂದು ಬಾಗಿಲನ್ನು ಹಾಕಿಕೊಂಡು ಬಿಟ್ಟರು. ರಸ್ತೆಯಲ್ಲಿ ಒಂದು ನರ ಹುಳುವಿನ ಸುಳಿವಿಲ್ಲ. ಗದ್ದಲವೇನೆಂದು ನೋಡಲು ಮನೆಯ ಬಾಗಿಲಿಗೆ ಬಂದ ಸುಬ್ಬಣ್ಣನವರು ಮಹಾಮಾರಿಯಂತೆ ಕೆರಳಿ ಬರುತ್ತಿದ್ದ ಕೆಂಚವ್ವನ ಕಣ್ಣಿಗೆ ಬಿದ್ದರು. ಕೂಡಲೇ ಅವಳು ಅಂಗಳಕ್ಕೆ ನುಗ್ಗಿ ಬಂದಳು. ತನ್ನ ಪ್ರಣಯಧಾನ್ಮನನ್ನು ವಾಮಾಚಗೋಮಚರವಾಗಿ ಸಹಸ್ರನಾಮ ಸ್ತೋತ್ರ ಮಾಡುತ್ತಾ ನಿಂತ ಕೆಂಚವ್ವನನ್ನು ಕಂಡು ಸುಬ್ಬಣ್ಣನವರು ಕೊಠಡಿಯೊಳಗೆ ಬರುವಂತೆ ಸನ್ನೆ ಮಾಡಿ ತಮ್ಮ ದಿವಾನ ಖಾನೆಯನ್ನು ಪ್ರವೇಶಿಸಿದರು. ಅವಳು ತನ್ನ ಅಹವಾಲನ್ನು ಸುಬ್ಬಣ್ಣನವರ ಬಳಿ ಇಡುವಷ್ಟರಲ್ಲಿಯೇ ತೊರೆಯಪ್ಪ ಅವರ ಹಿಂದೆಯೇ ನುಗ್ಗಿ ಬಂದು ಅವಳ ಸಹಸ್ರನಾಮಾರ್ಚನೆ ಮಾಡುತ್ತಾ ತನ್ನ ಪರವಾದ ವಾದವನ್ನು ಪ್ರಾರಂಭಿಸಿದ. ಈ ಅಧ್ಯಾಯದಲ್ಲೂ ಕೂಡ ಎರಡು ಪೇಜು ಪ್ರಿಂಟ್ ಆಗಿಲ್ಲ. ನೆಕ್ಸ್ಟು ಅದನ್ನು ಕೇಳಿ ಸುಬ್ಬಣ್ಣ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ರಂಪವೇ? ನನ್ನ ತಮ್ಮನಿಗೆ ನಾನು ಆಸ್ತಿ ಕೊಡಲಾರೆನೆ? ಅಗತ್ಯವಾಗಿಯೂ ಕೊಡುತ್ತೇನೆ. ಹಾಗೆ ಕೊಟ್ಟದರ ಕಾಗದ ಪತ್ರಗಳನ್ನು ನಿಮಗೆ ತೋರಿಸಿದರೆ ಹೆಣ್ಣು ಕೊಡುವಿರಷ್ಟೇ ಎಂದು ಕೇಳಿದ. ಆ ನಂತರ ನಗುಮುಖದ ಚಿಕ್ಕಮ್ಮನೊಂದಿಗೆ ಊರಿಗೆ ಹಿಂದಿರುಗಿದ. ಊರನ್ನು ಸೇರುತ್ತಲೇ ಸುಬ್ಬಣ್ಣ ಗ್ರಾಮದ ದೊಡ್ಡ ಮನುಷ್ಯರನ್ನು ಬರಮಾಡಿಕೊಂಡು ಅವರೆದುರಿನಲ್ಲಿ ತಾನು ಸಂಪಾದಿಸಿದ್ದ ಆಸ್ತಿಯೆಲ್ಲವನ್ನು ಎರಡು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಆರಿಸಿಕೊಳ್ಳುವಂತೆ ತಮ್ಮನಿಗೆ ಹೇಳಿದ. ಸಣ್ಣ ಸುಬ್ಬಣ್ಣ ತೇವವಾದ ಕಣ್ಣುಗಳನ್ನು ಹೊರೆಸಿಕೊಳ್ಳುತ್ತಾ, ಅಣ್ಣಯ್ಯ, ಇದಕ್ಕೆ ನಾನು ಹಕ್ಕುದಾರನಲ್ಲ. ಇದು ಪಿತ್ರಾರ್ಜಿತವಾದ ಆಸ್ತಿಯಲ್ಲ, ನೀನು ಸ್ವಂತ ಸಂಪಾದಿಸಿರುವುದು. ಇದರ ಮೇಲೆ ನನ್ನಿಂದ ನಿನಗೆ ಯಾವ ಪ್ರಯೋಜನವೂ ಆಗಿಲ್ಲ. ಆದರೂ ಒಡಹುಟ್ಟಿದ ತಮ್ಮನಿಗಿಂತ ಹೆಚ್ಚಾಗಿ ನನ್ನನ್ನು ನಡೆಸಿಕೊಂಡು ಬಂದಿದ್ದಿ. ನನಗೆ ಈ ಪಾಲು ಬೇಡ, ಮದುವೆಯೂ ಬೇಡ ಎಂದ.
ಆಗ ಸುಬ್ಬಣ್ಣ ಅವನ ಬೆನ್ನು ತಟ್ಟಿ ನಗುತ್ತಾ, ಹಾಗೆನ್ನಬೇಡ ಸುಬ್ಬು, ಚಿಕ್ಕಪ್ಪ ನನಗೆ ತಂದೆಯ ಸಮಾನವಾಗಿದ್ದರು. ಅವರ ಪ್ರೇಮಕ್ಕೆ ಬೆಲೆ ಕಟ್ಟುವವರಾರು? ಅವರ ಮಗನಾದ ನೀನು ಶ್ರೀನಿವಾಸನಂತೆಯೇ ನನಗೂ ತಮ್ಮ. ಅವನೇನೋ ಓದಿನಲ್ಲಿ ಮುಂದುವರಿದ. ನಿನಗದು ಸಾಧ್ಯವಾಗಲಿಲ್ಲ. ನಿನ್ನ ಜೀವನದ ಜವಾಬ್ದಾರಿ ನನ್ನದಲ್ಲವೇನಪ್ಪ? ಎಂದಾದರೂ ಮಾಡುವುದನ್ನು ಇಂದೇ ಮಾಡುತ್ತಿದ್ದೇನೆ. ಇದರಿಂದ ಚಿಕ್ಕಮ್ಮನ ಆಸೆ ನೆರವೇರುವುದಾದರೆ ಅದಕ್ಕಿಂತಲೂ ಹೆಚ್ಚಿಗೆ ನನಗೇನು ಬೇಕು ಎಂದು ತಮ್ಮನನ್ನು ಸಮಾಧಾನಪಡಿಸಿದರು. ಅರ್ಧ ಮನೆ, ಅರ್ಧ ಜಮೀನು, ಪಾತ್ರೆ ಪಡಗಗಳು, ದನ ಕರು ಎಲ್ಲದರಲ್ಲಿಯೂ ಸಮಭಾಗವಾಯಿತು. ಇದರಂತೆ ಒಂದು ಪಾರಿಕತ್ತನ್ನು ಬರೆದು ಪಂಚಾಯತರ ಸಹಿ ಹಾಕಿಸಲಾಯಿತು. ಇದನ್ನು ಕಂಡ ಹೆಣ್ಣಿನ ಮನೆಯವರು ಮದುವೆಗೆ ಒಪ್ಪಿಕೊಂಡರು. ಕೆಲ ದಿನಗಳಲ್ಲಿಯೇ ಸಣ್ಣ ಸುಬ್ಬಣ್ಣ ಮತ್ತು ಆತನ ತಾಯಿ ಇಬ್ಬರು ಮದುವೆಗೆ ಇನ್ನು ಸ್ವಲ್ಪ ದಿನಗಳಿರುವಾಗಲೇ ರಾಯದುರ್ಗಕ್ಕೆ ಹೊರಟು ಹೋದರು. ಹೆಣ್ಣಿನ ಮನೆಯಾದ ರಾಯದುರ್ಗದಲ್ಲಿ ಮದುವೆ ನಡೆಯುವುದೆಂದು ದಿನ ಗೊತ್ತಾಯಿತು. ಮದುವೆ ಹಿಂದಿನ ದಿನ ಸುಬ್ಬಣ್ಣನವರು ತಮ್ಮ ತಾಯಿ ಮತ್ತು ಮಡದಿಯೊಂದಿಗೆ ರಾಯದುರ್ಗಕ್ಕೆ ಬಂದರು. ಬೀಗರ ಮನೆಯ ಪಕ್ಕದ ಗಣೇಶನ ಗುಡಿಯಲ್ಲಿ ಇವರಿಗೆ ಬಿಡಾರವಾಯಿತು. ಆದರೆ ಇವರನ್ನು ಮದುವೆ ಮನೆಗೆ ಯಾರೂ ಕರೆಯಲೇ ಇಲ್ಲ. ಮದುವೆಯೇನೋ ವಿಧಿವತ್ತಾಗಿ ಸಡಗರದಿಂದಲೇ ನಡೆಯಿತು. ಮದುವೆಯ ವಾಲಗ, ಆಡು, ಹಸೆ, ಗಡಿಬಿಡಿ ಎಲ್ಲವೂ ಕೇಳುತ್ತಿತ್ತು. ಇವರು ಅಷ್ಟರಿಂದಲೇ ತೃಪ್ತಿ ಹೊಂದಿ ಗುಡಿಯಲ್ಲಿ ಕುಳಿತಿರಬೇಕಾಗಿತ್ತು. ಆ ಗುಡಿಯಲ್ಲಿ ನಿತ್ಯ ಯಾತ್ರೆಯಿಂದ ಜೀವಿಸುತ್ತಿದ್ದ ಒಬ್ಬ ಪೂರ್ವ ಸುವಾಸಿನಿ ಇದ್ದಳು. ಆಕೆಯ ಆತಿಥ್ಯದಿಂದ ತೃಪ್ತರಾದ ಸುಬ್ಬಣ್ಣನವರು ತಾಯಿ ಮಡದಿಯೊಡನೆ ಈ ಊರಿಗೆ ಹಿಂದಿರುಗುತ್ತಾ ದಾರಿಯಲ್ಲಿ ಗುಮ್ಮಗಟ್ಟೆ ಗ್ರಾಮಕ್ಕೆ ಬಂದರು. ಅಲ್ಲಿನ ಕೃಷ್ಣಪ್ಪನವರ ಮಗಳನ್ನು ತಮ್ಮ ಶ್ರೀನಿವಾಸನಿಗೆ ಕೊಡಬೇಕೆಂದು ನಿಶ್ಚಯವಾಗಿತ್ತು. ಸುಬ್ಬಣ್ಣನವರು ಅವರ ಮನೆಯಲ್ಲೇ ಒಂದು ದಿನ ನಿಂತರು. ರಾಯದುರ್ಗದ ಮದುವೆಯ ವಿಷಯವನ್ನು ಕೇಳಿ ಕೃಷ್ಣಪ್ಪನವರು ತುಂಬ ನೊಂದುಕೊಂಡು, ಆ ಜನ ಶುದ್ಧ ಕಠಿಣ ಹೃದಯದವರು, ನೀವು ಹೋಗಬಾರದಿತ್ತು ಎಂದರು. ಇದಾದ ಹಲವು ದಿನಗಳಲ್ಲಿಯೇ ಶ್ರೀನಿವಾಸನ ಮದುವೆಯೂ ನಡೆಯಿತು. ಆ ಮದುವೆ ಸುಖ ಸಂತೋಷಗಳಿಂದ ತುಂಬಿತ್ತು. ಸುಬ್ಬಣ್ಣನವರು ರಚಿಸಿದ್ದ ಬೀಗರ ಹಾಡುಗಳು ಲಕ್ಷ್ಮೀ ದೇವಮ್ಮನ ಕಂಠ ಮಾಧುರ್ಯದಿಂದ ಹೊರಹೊಮ್ಮಿ ಮದುವೆ ಮನೆಯು ಆನಂದ ಸಾಗರದಲ್ಲಿ ತೇಲಾಡಿತು. ಕೃಷ್ಣಪ್ಪನವರು ಶಾನುಭೋಗರು, ಶ್ರೀಮಂತರು, ಸಜ್ಜನರು. ಮದುವೆ ಎಂಟು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಿತು. ಅಡಿಕೆಯ ಅಡಿಕೆಯ ಕಳವು. ಸುಬ್ಬಣ್ಣನವರ ಜೀವನ ವೈರಾಗ್ಯಮಯವಾದದ್ದು. ಪ್ರಪಂಚದ ನಾನಾ ವಿಧವಾದ ಸುಖ ದುಃಖಗಳ ನಡುವೆ ಅವರು ಅಂಟಿಯೂ ಅಂಟದಂತೆ ಆನಂದವಾಗಿ ಕಾಲ ಕಳೆಯುತ್ತಿದ್ದರು. ಅವರಿಗೆ ಶತ್ರುಗಳೇ ಇರಲಿಲ್ಲವೆಂದು ಹೇಳಬಹುದು. ಕಾಲ ಕರ್ಮ ಸಂಯೋಗದಿಂದ ಯಾರಾದರೂ ಶತ್ರುಗಳಾದರೂ ಸಹ ಬಳಿಕ ತಾವಾಗಿಯೇ ಮಿತ್ರರಾಗ ಬಯಸುತ್ತಿದ್ದರು. ಅವರಿಗೆ ಶತ್ರುಗಳೇ ಇರಲಿಲ್ಲವೆಂದು ಹೇಳಬಹುದು. ಕಾಲ ಅವರ ಜೀವನದಲ್ಲಿ ಇಂತಹ ಹಲವಾರು ನಿದರ್ಶನಗಳು ಕಂಡುಬರುತ್ತವೆ. ಅವುಗಳಲ್ಲಿ ಮೊದಲನೆಯದೇ ಅವರ ತಮ್ಮ ಸಣ್ಣ ಸುಬ್ಬಣ್ಣನದು. ದೊಡ್ಡ ಸುಬ್ಬಣ್ಣನವರು ಅವರ ಹೆಸರಿಗೆ ತಕ್ಕಂತೆ ಬಹುದೊಡ್ಡ ಗುಣವನ್ನು ಮೆರೆದು ತಮ್ಮ ಆಸ್ತಿಯಲ್ಲಿ ಅರ್ಧವನ್ನು ತನ್ನ ತಮ್ಮನಿಗೆ ಹಂಚಿಕೊಟ್ಟು ಮನೆಯಲ್ಲಿಯೂ ಅರ್ಧ ಭಾಗವನ್ನು ಬಿಟ್ಟುಕೊಟ್ಟಿದ್ದರಷ್ಟೇ. ಇದಕ್ಕಾಗಿ ತಮ್ಮನೇನೋ ಕೃತಜ್ಞನಾಗಿದ್ದ. ಆತ ಎಂದೂ ಅಣ್ಣನ ಎದುರಿನಲ್ಲಿ ನಿಂತು ಮಾತನಾಡಿದವನಲ್ಲ. ಆದರೆ ಆತನ ಹೆಂಡತಿ ಆಕೆಗಿಂತಲೂ ಹೆಚ್ಚಾಗಿ ಆಕೆಯ ತಾಯಿ ಬರುಬರುತ್ತಾ ಸುಬ್ಬಣ್ಣನವರ ಎದುರಿನಲ್ಲಿ ದಾಯಾದಿ ವಿಷವನ್ನು ಕಾರಲು ಪ್ರಾರಂಭವಾಯಿತು. ನಿಷ್ಕಾರಣನಾಗಿ ಅವರನ್ನು ಬಾಯಿಗೆ ಬಂದ ಹಾಗೆ ಬೈಯಲು ಪ್ರಾರಂಭವಾಯಿತು. ಇದೇ ಕಾಲದಲ್ಲಿ ಅವರ ಮನೆಯಲ್ಲಿದ್ದ ಒಂದು ಬಂಗಾರದ ಅಡ್ಡಿಗೆ ಮಂಗಮಾಯವಾಯಿತು. ಲಕ್ಷ್ಮೀದೇವಮ್ಮ ಅದನ್ನು ಕಳವು ಮಾಡಿರುವಳೆಂದು ರಂಪರಾಧಾಂತ ಮಾಡಿದರು. ಸುಮಾರು ಒಂದು ವರ್ಷ ಕಾಲ ಸುಬ್ಬಣ್ಣನವರು ಮನೆಯವರ ಇದಕ್ಕಾಗಿ ಪಟ್ಟ ಕಷ್ಟ, ಅನುಭವಿಸಿದ ವೇದನೆ ವರ್ಣಾತೀತವಾದುದು. ಒಂದು ಉತ್ಥಾನ ದ್ವಾದಶಿಯ ದಿನ ಅಂದು ಎಲ್ಲರ ಮನೆಯಲ್ಲೂ ತುಳಸಿಯ ಪೂಜೆ, ಮಂಗಳಾರತಿಗಳು ವಿಜೃಂಭಣೆಯಿಂದ ನಡೆಯುವ ಪದ್ಧತಿ. ಸುಬ್ಬಣ್ಣನವರ ಮನೆಯಲ್ಲೂ ಅದೇ ರೀತಿ ಮಂಗಳಾರತಿ ನಡೆಯಿತು. ಊರವರೆಲ್ಲರೂ ಬಂದು ಗಂಧ, ಪುಷ್ಪ, ಪ್ರಸಾದಗಳನ್ನು ಪಡೆದರು. ಆದರೆ ತಮ್ಮನಾದ ಸಣ್ಣ ಸುಬ್ಬಣ್ಣ ಬರಲಿಲ್ಲ. ಈ ಅಧ್ಯಾಯದಲ್ಲೂ ಕೂಡ ಎರಡು ಪೇಜು ಪ್ರಿಂಟ್ ಆಗಿಲ್ಲ, ತದನಂತರದ್ದು. ಎಂಬ ಘೋಷಣೆ ಮೊಳಗುತ್ತಿದ್ದ ಆ ಊರು ಸ್ವಾಮಿಗಳು ಊರು ಬಿಟ್ಟೊಡನೆ ಬರಿದಂತಾಯಿತು ಸುಬ್ಬಣ್ಣನವರಿಗೆ. ಧನ್ಯವಾದಗಳು.